ಸ್ವಾಗತ ಸಮಿತಿಯ ವತಿಯಿಂದ ಅವರಿಗೆ ವಿಶೇಷವಾದ ಭಕ್ತಿ ಸಮರ್ಪಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಪೂಜ್ಯರಿಗೆ ಬೆಳ್ಳಿ ಕಿರೀಟವನ್ನ ವಿಭಿನ್ನ ಶೈಲಿಯಲ್ಲಿ ಮಾಡಿಸಿ ತರಲಾಗಿದೆ ಅವರಿಗೆಂದೇ. ತಪಸ್ವಿಗಳಾದ ಪೂಜ್ಯ ನಮ್ಮ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳು ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮಹಾರಾಷ್ಟ್ರದಿಂದ ಬಂದು ಧಾರವಾಡದ ಪತ್ರಿವನ ಮಠದಲ್ಲಿ ಸ್ವಲ್ಪ ದಿನಗಳ ಕಾಲ ಸಂಚರಿಸ್ತಾ ಶಂಭುಲಿಂಗದ ಒಂದು ಬೆಟ್ಟದಲ್ಲಿ ತಪಸ್ಸನ್ನ ಗೈದು ಮತ್ತು ಇಲ್ಲಿ ಬಂದು ನೆಲೆಸ್ತಾರೆ, ಭಕ್ತರ ಬಾಳಿಗೆ ಬೆಳಕಾಗಿ ನಿಲ್ತಾರೆ. ಅದನ್ನ ಮುಂದುವರಿಸಿಕೊಂಡು ಬರ್ತಿದ್ದಾರೆ. ಅವರ ಉತ್ತರಾಧಿಕಾರಿಯಾಗಿ ಅವರ ಆಶೀರ್ವಾದವನ್ನ ಪಡೆದಿರುವಂತಹ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಭಕ್ತಿ ಪೂರ್ವಕವಾಗಿ ಎಲ್ಲ ಭಕ್ತ ಮಹಾಶಯರು ಪೂಜ್ಯರಿಗೆ ವಂದನೆಗಳನ್ನ ಅರ್ಪಿಸೋಣ. ಅವ್ರು ಹೇಳಿದ್ದು ನಿಜ, ಈ ಜಾಗಕ್ಕೆ ಬಂದ್ರೆ ಮನಸ್ಸಿಗೆ ಅದೇನೋ ಒಂದು ರೀತಿಯ ನೆಮ್ಮದಿಯ ಭಾವ ಬರುತ್ತೆ. ಹಾಗಾಗಿ ಭಕ್ತರು ಬಂದು ತಂಗ್ಲಿ ಅಂತ ಬಹಳಷ್ಟು ರೂಮ್ಸ್ ಗಳನ್ನ ಕೂಡ ಮಾಡಿದ್ದಾರೆ. ಈ ಒಂದ್ ರೀತಿ ಮಾನಸಿಕವಾಗಿ ಥೆರಪಿ ಸೆಂಟರ್ ಅಂತ ಹೇಳ್ಬಹುದು. ಆ ಆಯುರ್ವೇದ ಸೆಂಟರ್ ಕೂಡ ಓಪನ್ ಆಗಿದೆ.
ಸರ್, ಮೊಬೈಲ್ ಸ್ವಲ್ಪ ಹಿಂದೆ.
ಪುಷ್ಪವೃಷ್ಟಿಯನ್ನ ಮಾಡಲಾಗ್ತಿದೆ ಪೂಜ್ಯರೆಲ್ಲರೂ ಕೂಡ.
ಓಂ ರಾಜಾಧಿರಾಜಾಯ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಾಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಃ ಶ್ರವಣೋ ದದಾತ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಗುರುದೇವೋ ಮಹಾದೇವೋ ಗುರುದೇವಃ ಸದಾಶಿವಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇದು wrightnews.